ನೋಡಿ, ಹಾಯ್ ಮಾಡು, ಹಾಯ್ ಮಾಡು Ruby, Ruby hi, welcome to my YouTube channel. Hi guys, welcome to my YouTube channel. ನಾನು ನಿಮ್ಮ ಪ್ರೀತಿಯ ಸ್ವಾತಿ ಮಾತಾಡ್ತಾ ಇರೋದು. ಸೊ ನಾನು ಇವತ್ತಿಂದ ಒಂದು 21 ಡೇಸ್ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತೀರಾ?
Oh my God.
So ಇವತ್ತಿಂದ 21 ಡೇಸ್ ಚಾಲೆಂಜ್ ಮಾಡ್ತಿದ್ದೀನಿ. ಇವತ್ತು ಬಂದು ಫಸ್ಟ್ ಡೇ ಆಗಿರುತ್ತೆ. ಸೊ ಮಾರ್ನಿಂಗ್ ವೇಕಪ್ ಆಗಿ ಪಪ್ಪಾಯ ತಿಂದೆ. ಬ್ರೇಕ್ಫಾಸ್ಟಿಗೆ ಪಪ್ಪಾಯ ತಿಂದ್ಬಿಟ್ಟೆ, ಒಂದು ಬೌಲ್ ಪಪ್ಪಾಯ ತಿಂದೆ. ಸೊ ಇವಾಗ ಮಧ್ಯಾಹ್ನದ ಊಟಕ್ಕೆ ಮೊಟ್ಟೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ recipe ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ ಯಾವುದಕ್ಕೆ ಆದರೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಮೊಟ್ಟೆಗಳು ಒಂಚೂರು ಒಡ್ಕೊಂಡಿರಲ್ಲ, ಅಷ್ಟು ತುಂಬ ಚೆನ್ನಾಗಿ ಇಡೀ ಮೊಟ್ಟೆ ಥರನೇ ಬಂದಿರುತ್ತೆ. ಅಷ್ಟು ಸೂಪರ್ವಾಗಿತ್ತು ಟೇಸ್ಟ್ ಮಾತ್ರ. ತಡ ಮಾಡೋದು ಬೇಡ, ನಿಮಗೂ ಕೂಡ ತೋರಿಸ್ಕೊಡ್ತೀನಿ ಈ ಮೊಟ್ಟೆ ಸಾರು ಹೇಗೆ ಮಾಡೋದಂತ. ತುಂಬಾ ಈಸಿ, ಒಂದು 10 ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು. ಬನ್ನಿ ನೋಡೋಣ. ಹುರ್ಕೋಬೇಕು. ಅದಕ್ಕೆ ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ರಿ, ಒಂದಿಷ್ಟು ಹಾಕ್ಕೊಳ್ರಿ, ಒಂದು 2-3 ಸ್ಪೂನ್ ಹಾಕಿ. ಅದಕ್ಕೆ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀನಿ 4 ಈರುಳ್ಳಿಗೆ 2 ಟೊಮ್ಯಾಟೊ, 1 ಇಂಚು ಶುಂಠಿ ಮತ್ತು ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ. ಇದಿಷ್ಟನ್ನು ಈ ಎಣ್ಣೆಗೆ ಹಾಕ್ಬಿಡೋಣ. ಇದು ಫುಲ್ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲೆ. ಅದಕ್ಕೆ ನಾವು ಒಂದು 3 ಲವಂಗ ಮತ್ತು ಒಂದು ಸ್ವಲ್ಪ ಏಲಕ್ಕಿ, ಅಲ್ಲ ಸಾರಿ ಚಕ್ಕೆ, 3 ಲವಂಗ ಸ್ವಲ್ಪ ಚಕ್ಕೆ, ಇದು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು, ಅವಾಗೆ ಅದ್ರ ಘಮ ಬರುತ್ತೆ. ನೋಡಿ, ಈ ಥರ ಫುಲ್ ಸಾಫ್ಟಾಗಿ ಈರುಳ್ಳಿ ಎಲ್ಲ ಬಿಡ್ಕೊತಾ ಇದೆ. ಏನು ಕಾಣ್ಬತ್ತು ಗಲೀಜು. ಫಸ್ಟು ಅಷ್ಟೊತ್ತಿಗೆ ನಾವು ಕಾಯಿ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಆದರೆ ಸಾಕು ಕಾಯಿ. ನಮ್ಮಮ್ಮ ಬೈದ್ರೆ ಇಷ್ಟು ಬಿಟ್ಟಿನಂತ. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕಿ, ನಾನಿಲ್ಲಿ ಒಂದು 2 ಸ್ಪೂನ್ ಹಾಕ್ತಿದ್ದೀನಿ.
ಸ್ವಲ್ಪ ಉಪ್ಪು,
ಸ್ವಲ್ಪ ಜಿಂಜರ್,
ಅರಿಶಿನ, ಒಂದು ಸ್ಪೂನು ಕೊರಿಯಾಂಡರ್ ಪೌಡರ್. ಇದಿಷ್ಟನ್ನು ಫಸ್ಟು ರುಬ್ಕೊಂಬಿಡೋಣ, ಯಾಕಂದರೆ ಕಾಯಿ ಗಟ್ಟಿ ಇರುತ್ತಲ್ಲ, ಇದಿಷ್ಟು ರುಬ್ಕೊಂಡು. ನೋಡಿ, ಇವಾಗ ಇದು ಈ ಥರ ಹಿಂಗೆ ತರಿ ತರಿ ಆಗಿದೆ ಫಸ್ಟು. ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಟಿದ್ವಲ್ಲ ಟೊಮೆಟೊ ಈರುಳ್ಳಿ ಮಿಶ್ರಣ ಹಾಕೋಣ. ಸ್ಟಾಪ್ ಮಾಡಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫುಲ್ ನುಣ್ಣಗೆ ರುಬ್ಬೋಣ. ಬಿಡು ಸಾಕು. ಸೊ ಗೈಸ್, ಮಸಾಲ ಇಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಪಾತ್ರೆ, ಸಾಂಬಾರು ಮಾಡೋ ಪಾತ್ರೆಯಲ್ಲಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಯಾಕಂದರೆ ಆಲ್ರೆಡಿ ಹಾಕಿರ್ತೀವಲ್ಲ. ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ,
ಸ್ವಲ್ಪ ಕೊತ್ತಂಬರಿ ಹಾಕಿ.
ನೀನು ಹೇಳೋದು ಬಾರಿಸ್ಕೊ.
ಅದಕ್ಕೆ ನೀರು ಹಾಕೋಣ. ನಿಮ್ಮ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದೀಲಿ. ಸೊ ಗೈಸ್, ಈ ಥರ ಇದು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಮಸಾಲೆ ಐಟಮ್ಸು ಉಪ್ಪು ಖಾರ ಏನೇ ಬೇಕಿದ್ರು ನೀವು ಇಲ್ಲೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೋಬೋದು. ಕುದೀತಾ ಇರಲಿ. ಇದಕ್ಕೆ ನಾವಿವಾಗ ಸೊ ಗೈಸ್, ಈ ಥರ ಬೌಲಲ್ಲಿ ಮೊಟ್ಟೆನ ಬಿಡಿಸಿಡ್ಕೊಂಡು ಚೆನ್ನಾಗಿ ಕುದೀತಿರುತ್ತೆ ನೋಡಿ. ತಡಿ ಒಂದು ನಿಮಿಷ, ಕುದಿಲ್ಲ ಅದು. ಈ ಥರ ಕುದೀತಿರುವಂಥದಕ್ಕೆ ಸಣ್ಣಕ್ಕೆ ಮಾಡ್ಕೊಂಬಿಟ್ಟು ಈ ಥರ ಮೊಟ್ಟೆನ ನಿಧಾನಕ್ಕೆ ಬಿಡಬೇಕು. ಸ್ಟಾಪ್ ಮಾಡು, ಕಡೆ ಬಿಡು. ಮುಚ್ಚಬೇಕು. ಸೊ ಗೈಸ್ ನೋಡಿ, ಸ್ವಲ್ಪ ಕುದೀತಾ ಕುದೀತಾ ಅದೊಂದು 5 ನಿಮಿಷ ನಾವು ಕೈ ಆಡ್ಸೋಕ್ಕೆ ಹೋಗ್ಬಾರ್ದು. ಅದು ಚೆನ್ನಾಗಿ ಫಸ್ಟ್ ಅದರಲ್ಲೇ ಬೆಂದ್ಕೋಬೇಕು. ಸೊ ನೋಡ್ತಾ ಇರ್ಬೋದು, ಮೊಟ್ಟೆ ಎಲ್ಲ ತೇಲಿ ಮೇಲೆ ಬರ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಗುಂಡು ಗುಂಡಕ್ಕಿದೆ ಮೊಟ್ಟೆ ಸಾರು. ಬಿಸಿ ರಾಗಿ ಮುದ್ದೆ ಜೊತೆ ನಮ್ಮ egg sambar ರೆಡಿಯಾಗಿದೆ.
ಶಬ್ದನ ಬಿಡಪ್ಪ, ಹೇಳ್ತೀನಿ.
ಗಾಯ್ಸ್, ಮುದ್ದೆ ಹಚ್ಕೊಂಡು ತಿಂತಿದ್ರೆ.